दीपावली फ्रम हार्दिक सुभाषन हार्दिक दीपावली गो नमस्कार दीपावली फ्रम हार्दिक सुभाषन हैप्पी दीपावली गो नमस्कार दीपावली फ्रम हार्दिक सुभाषन ವೆಲ್ಕಮ್ ಟು ಅನುಪಮ್ ಕಲೆಕ್ಷನ್ಸ್ ಮುದೋ ನಮ್ಮಲ್ಲಿ ಒಳ್ಳೆ ರೀತಿಯಾದಂತಹ ಲೆನಿನ್ ಬಟ್ಟೆಗಳು ಸಿಗುತ್ತವೆ ಕಲರ್ ಕಲರ್ ಅಲ್ಲಿ ಹಾಫ್ ಶರ್ಟ್ಸ್ ಫುಲ್ ಶರ್ಟ್ಸು ಅದೇ ರೀತಿಯಾಗಿ ಫಾರ್ಮಲ್ಸ್ ಕೂಡ ಸಿಗುತ್ತೆ ನಮ್ಮಲ್ಲಿ ಜೀನ್ಸ್ ಪ್ಯಾಂಟ್ಗಳು ಕೂಡ ಲಭ್ಯ ಇದ್ದಾವೆ ನೋಡಿರಿ ಯಾವ ಥರ ವೆರೈಟಿಗಳು ಹೆಂಗಿದಾವೆ ನೋಡ್ರಿ ಬಂದು ಕ್ವಾಲ್ಟಿ ಚೆಕ್ ಮಾಡ್ಕೊಳ್ರಿ ಫಾರ್ಮಲ್ಸ್ ಪ್ಯಾಂಟ್ಗಳು ಅವೈಲೇಬಲ್ ಇದ್ದಾವೆ ಅದೇ ರೀತಿಯಾಗಿ ನಮ್ಮಲ್ಲಿ ಕಿಡ್ಸು ಶರ್ಟು ಮತ್ತು ಟಿ ಶರ್ಟ್ ಕೂಡ ಒಳ್ಳೆ ರೀಸನೇಬಲ್ ರೇಟಲ್ಲಿ ಅವೈಲೇಬಲ್ ಇದ್ದಾವೆ ಅನುಪಮಾ ಕಲೆಕ್ಷನ್ ಅಲ್ಲಿ ತುಂಬಾ ವೆರೈಟಿ ಸಾರಿ ಇದಾವೆ ಅದರಲ್ಲಿ ಬನಾರಸಿ ಕಡ್ಡಿ ಜಾರ್ಜೆಟ್ ಮೈಸೂರು ಕ್ರೇಪು ಚಾಂದೇರಿ ಕಾಟನ್ ವಿಜಿಟ್ ಮಾಡಿ ದೀಪಾವಳಿ ಇದರೊಂದಿಗೆ ಆಚರಿಸಿ ಒಂದು ಸಲ ಅನುಪಮ ಕಲೆಕ್ಷನ್ಗೆ ವಿಸಿಟ್ ಕೊಡಿ ಇನ್ನೇಕೆ ತಡ ಅನುಪಮ ಕಲೆಕ್ಷನ್ ಗೆ ಬನ್ನಿ ಕಿಡ್ಸ್ ಮೆನ್ಸ್ ವುಮೆನ್ಸ್ ಬಟ್ಟೆಗಳ ಮೇಲೆ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಪಡೆಯಿರಿ ರನ್ ಸರ್ಕಲ್ ತಲೆವಾಡ ಟವರ್ಸ್ ಯುವರಾಜ ಬಾರ್ ಮತ್ತು ರೆಸ್ಟೋರೆಂಟ್ ಹಿಂದುಗಡೆ ರನ್ ಟಿ ಬಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ